ಇರಾನ್-ಇಸ್ರೇಲ್ ಯುದ್ಧಕ್ಕೆ ಅಮೆರಿಕ ಎಂಟ್ರಿ. ಯೆಮೆನ್‌ನ ಹೌತಿ ಉಗ್ರರ ನೆಲೆ ಮೇಲೆ ಅಮೆರಿಕ ದಾಳಿ.
Vijay Karnataka International ವೀಕ್ಷಕರಿಗೆ ಸ್ವಾಗತ. ನಾನು ಶಂಕರ್ನ ಹೆತ್ತೂರ್. ಇರಾನ್ ಹಾಗೂ ಇಸ್ರೇಲ್ ಯುದ್ಧದಿಂದ ಇಡೀ ಜಗತ್ತೇ ಬೆಚ್ಚಿ ಬಿದ್ದಿದೆ. ಇರಾನ್ ನಡೆಸಿದ ಕ್ಷಿಪಣಿ ದಾಳಿಗೆ ಪ್ರತೀಕಾರ ತೀರಿಸಿಕೊಳ್ಳಲು ಇಸ್ರೇಲ್ ಹಾತೊರೆಯುತ್ತಿದ್ದು, ಇದೀಗ ಯುದ್ಧಕ್ಕೆ ಅಮೆರಿಕ ಹಾಗೂ ಬ್ರಿಟನ್ ಎಂಟ್ರಿ ಕೊಟ್ಟಿದೆ. ಇಸ್ರೇಲ್ ಮತ್ತು ಇರಾನ್ ಯುದ್ಧದಲ್ಲಿ ಇಸ್ರೇಲ್ ಬೆಂಬಲಕ್ಕೆ ನಿಂತಿರುವ ಅಮೆರಿಕ ಹಾಗೂ ಬ್ರಿಟನ್ ಯೆಮೆನ್‌ನ ಹೌತಿ ಉಗ್ರರ ನೆಲೆಗಳ ಮೇಲೆ ದಾಳಿ ನಡೆಸಿವೆ. ಇರಾನ್ ಬೆಂಬಲಿತ ಹೌತಿಗೆ ಸೇರಿದ ಶಸ್ತ್ರಾಗಾರ, ವಿಮಾನ ನಿಲ್ದಾಣ ಸೇರಿ 10ಕ್ಕೂ ಅಧಿಕ ಸ್ಥಳಗಳ ಮೇಲೆ ವಾಯುದಾಳಿ ಮತ್ತು ಯುದ್ಧ ನೌಕೆಯಿಂದ ದಾಳಿ ಮಾಡಿದ್ದು, ಯುದ್ಧದ ಭೀಕರತೆ ಮತ್ತಷ್ಟು ಹೆಚ್ಚಾಗಿದೆ.
ಇರಾನ್ ಲೀಡರ್ ವಾರ್ನಿಂಗ್ ಬೆನ್ನಲ್ಲೇ ಅಮೆರಿಕ ದಾಳಿ. ಇಸ್ರೇಲ್ ಜಾಸ್ತಿ ದಿನ ಉಳಿಯಲ್ಲ ಎಂದಿದ್ದ ಖಮೇನಿ.
ಹೌದು, ನಿನ್ನೆ ಇರಾನ್ನ ಸರ್ವೋಚ್ಚ ನಾಯಕ ಆಯತೊಲ್ಲಾ ಅಲಿ ಖಮೇನಿ ಭಾಷಣ ಮಾಡಿ ಇಸ್ರೇಲ್ಗೆ ವಾರ್ನಿಂಗ್ ನೀಡಿದ್ದರು. ಇಸ್ರೇಲ್ ಮೇಲೆ ಕ್ಷಿಪಣಿ ದಾಳಿ ನಡೆಸಿರುವ ಮೂಲಕ ತಕ್ಕ ಪಾಠ ಕಲಿಸಿದ್ದೇವೆ, ಇರಾನ್ ಜಾಸ್ತಿ ದಿನ ಉಳಿಯಲ್ಲ ಎಂದು ಎಚ್ಚರಿಕೆ ನೀಡಿದ್ದರು. ಖಮೇನಿಯ ಈ ಹೇಳಿಕೆ ಬೆನ್ನಲ್ಲೇ ಇಸ್ರೇಲ್ ಅಲರ್ಟ್ ಆದಂತಿದೆ. ಇಸ್ರೇಲ್ ಬೆಂಬಲಿತ ಅಮೆರಿಕ ಹಾಗೂ ಬ್ರಿಟನ್ ಹೌತಿ ಉಗ್ರರ ನೆಲೆಗಳ ಮೇಲೆ ಅಟ್ಯಾಕ್ ಮಾಡಿವೆ. ಹೌತಿಗಳ ನಿಯಂತ್ರಣದಲ್ಲಿರುವ ಹೊದೈತ ನಗರದ ವಿಮಾನ ನಿಲ್ದಾಣದ ಮೇಲೆ ಅಮೆರಿಕ 7 ದಾಳಿ ನಡೆಸಿದೆ. ಜೊತೆಗೆ ಯೆಮೆನ್ನ ರಾಜಧಾನಿ ಸನಾದಲ್ಲಿರುವ ಸಿಯಾನದ ಮೇಲೆ 4 ದಾಳಿ, ಧಮಾರ್ ಪ್ರಾಂತ್ಯದ ಮೇಲೆ 2 ದಾಳಿ ನಡೆದಿದೆ. ಜೊತೆಗೆ ಬೈದಾ ಪ್ರಾಂತ್ಯದ ಮೇಲೆ ಅಮೆರಿಕ 2 ವಾಯು ದಾಳಿ ನಡೆಸಿದೆ ಎಂದು ಹೌತಿ ಮಾಧ್ಯಮ ವರದಿ ಮಾಡಿದೆ.
ಈ ದಾಳಿಯಿಂದ ನಮ್ಮನ್ನು ಕುಗ್ಗಿಸೋಕೆ ಸಾಧ್ಯವಿಲ್ಲ. ಇಸ್ರೇಲ್ಗೆ ಹೌತಿ ಬಂಡುಕೋರರ ಎಚ್ಚರಿಕೆ.
ಲೆಬನಾನ್ನಲ್ಲಿ ಇತ್ತೀಚೆಗೆ ಇಸ್ರೇಲ್ ನಡೆಸಿದ ದಾಳಿಯಲ್ಲಿ ಮೃತನಾದ Hezbollah ನಾಯಕ ಹಸನ್ ನಸ್ರಲ್ಲಾ ಬೆಂಬಲಿಸಿ ಹೌತಿ ಹಾಗೂ ಅವರ ಬೆಂಬಲಿಗರು ಸನಾದಲ್ಲಿ ಪ್ರತಿಭಟನೆ ನಡೆಸುವ ವೇಳೆ ಅಮೆರಿಕ ದಾಳಿ ಮಾಡಿದೆ ಎನ್ನಲಾಗಿದ್ದು, ಯೆಮೆನ್ ಜನರನ್ನು ಭಯಭೀತಿಗೊಳಿಸಲು ನಡೆಸಿದ ಈ ದಾಳಿಯನ್ನು ನಿರಾಶಾದಾಯಕ ಪ್ರಯತ್ನ ಎಂದು ಹೌತಿ ಬಂಡುಕೋರರ ಅಧಿಕಾರಿ ಹಾಶಿಂ ಶರಫ್ ಆಲ್ದಿನ್ ಹೇಳಿದ್ದಾರೆ. ಅಲ್ಲದೆ ಈ ದಾಳಿಯಿಂದ ನಮ್ಮನ್ನು ನಿರುತ್ಸಾಹಗೊಳಿಸಲು ಸಾಧ್ಯವಿಲ್ಲ ಎಂದು ಕಿಡಿಕಾರಿದ್ದಾರೆ.
ದಕ್ಷಿಣ ಬೈರುತ್ನಲ್ಲಿ ಇಸ್ರೇಲ್ ದಾಳಿ. ಹಸನ್ ನಸ್ರಲ್ಲಾ ಉತ್ತರಾಧಿಕಾರಿ ಸಾವು.
ಲೆಬನಾನ್ನಲ್ಲಿ ಇಸ್ರೇಲ್ ಪಡೆಗಳ ಸೇನಾ ಕಾರ್ಯಾಚರಣೆ ಮುಂದುವರೆದಿದೆ. ಈ ದಾಳಿಯಲ್ಲಿ Hezbollah ನಾಯಕ ಹಸನ್ ನಸ್ರಲ್ಲಾ ಪಾತ್ರಧಾರಿಗಳನ್ನು ಹೊಡೆದುರುಳಿಸಲಾಗಿದ್ದು ಇಸ್ರೇಲ್ ಹೇಳಿಕೊಂಡಿದೆ. ಇದರಿಂದಾಗಿ ಇರಾನ್ ಮತ್ತಷ್ಟು ಕೆರಳಿದೆ.
ರಾಜಧಾನಿ ಬೈರುತ್ ಉಪನಗರದ ಮೇಲೆ ತಡರಾತ್ರಿ ನಡೆಸಿದ ದಾಳಿಯಿಂದಾಗಿ ಸಾವಿರಾರು ಮಂದಿ ಪಲಾಯನಕ್ಕೆ ಬಳಸುತ್ತಿರುವ ಲೆಬನಾನ್ ಹಾಗೂ ಸಿರಿಯಾ ನಡುವಿನ ಪ್ರಮುಖ ಗಡಿಯು ಕೂಡ ಬಂದಾಗಿದೆ. ಬೈರುತ್ ಉಪನಗರಗಳ ಮೇಲೆ ಈ ದಾಳಿಯ ವೇಳೆ ಆಕಾಶದಲ್ಲಿ ಭಾರೀ ಹೊಗೆ ಹಾಗೂ ಜ್ವಾಲೆಗಳು ಗೋಚರಿಸಿದವು. ಬೈರುತ್ನಿಂದ ಸುಮಾರು ಕಿಲೋಮೀಟರ್ಗಳ ದೂರ ಇರುವ ಕಟ್ಟಡಗಳು ಕಂಪಿಸಿದವು. ದಯ ಸುತ್ತಮುತ್ತ ನಡೆಸಿದ ಮತ್ತೊಂದು ದಾಳಿಯಿಂದ ರಕ್ಷಿಸಿಕೊಳ್ಳಲು ಜನರು ದಿಕ್ಕಪಾಲಾಗಿ ಓಡಿದ್ದಾರೆ. ಕಟ್ಟಡಗಳು ಸಂಪೂರ್ಣ ನಾಶಗೊಂಡಿವೆ. ಕಾರುಗಳು ಹೊತ್ತಿ ಉರಿದಿದ್ದಾವೆ. Hezbollah ಬಂಡುಕೋರರ ಸಂಘಟನೆಯ ಗುಪ್ತಚರ ಪ್ರಧಾನ ಕಚೇರಿಯನ್ನು ಗುರಿಯಾಗಿಸಿಕೊಂಡು ದಾಳಿ ನಡೆಸಲಾಗಿದೆ. ಈ ದಾಳಿಯಲ್ಲಿ ಮೃತರಾದವರ ಸಂಖ್ಯೆಯನ್ನು ಇಸ್ರೇಲ್ ಇನ್ನೂ ಬಹಿರಂಗಪಡಿಸಿಲ್ಲ. ಆದರೆ ಕಳೆದ 24 ಗಂಟೆಯಲ್ಲಿ 100 Hezbollah ಹೋರಾಟಗಾರರನ್ನು ಕೊಲ್ಲಲಾಗಿದೆ ಎಂದಷ್ಟೇ ಹೇಳಿದೆ. ಜೊತೆಗೆ ಸಶಸ್ತ್ರಗಳನ್ನು ಸಾಗಿಸಲು ಗಡಿ ರಸ್ತೆಯನ್ನು Hezbollah ಬಂಡುಕೋರರು ಬಳಸುತ್ತಿದ್ದಾರೆ. ಹೀಗಾಗಿ ಅದನ್ನು ಗುರಿಯಾಗಿಸಿಕೊಂಡು ದಾಳಿ ನಡೆಸಲಾಗಿದೆ ಎಂದು ಇಸ್ರೇಲ್ ಹೇಳಿಕೊಂಡಿದೆ. ಇರಾನ್ ಸೇರಿದಂತೆ ಹಲವು ದೇಶಗಳಿಂದ ಸಶಸ್ತ್ರಗಳನ್ನು ಸಾಗಣೆ ಮಾಡಲು ಬಳಸುತ್ತಿದ್ದ ಸುರಂಗಕ್ಕೆ ನಮ್ಮ ಫೈಟರ್ ಜೆಟ್ ದಾಳಿ ನಡೆಸಿದೆ ಎಂದು ತಿಳಿಸಿದೆ. ಅಲ್ಲದೆ 2 ವಾರದ ಹಿಂದೆ ಇಸ್ರೇಲ್ ಆರಂಭಿಸಿದ ಈ ಕಾರ್ಯಾಚರಣೆ ಬಳಿಕ 205 ಲಕ್ಷಕ್ಕೂ ಅಧಿಕ ಸಿರಿಯನ್ನರು ಹಾಗೂ 82,000ಕ್ಕೂ ಮಿಕ್ಕ ಲೆಬನಾನ್ ಪ್ರಜೆಗಳು ಗಡಿಯ ಮೂಲಕ ಪಲಾಯನ ಮಾಡಿದ್ದಾರೆ. ಉಭಯ ರಾಷ್ಟ್ರಗಳ ನಡುವೆ 6 ಗಡಿಗಳಿದ್ದು ಎಲ್ಲವೂ ಮುಕ್ತವಾಗಿವೆ. ಸೆಪ್ಟೆಂಬರ್ ತಿಂಗಳ ಕೊನೆಯಲ್ಲಿ ಲೆಬನಾನ್ ಮೇಲೆ ಇಸ್ರೇಲ್ ದಾಳಿ ಆರಂಭಿಸಿದ್ದು, ಈವರೆಗೂ ಇದೇ ಪ್ರದೇಶದಲ್ಲಿ ಸತತವಾಗಿ 10 ಬಾರಿ ದಾಳಿ ನಡೆಸಿದೆ. ಇದರಲ್ಲಿ Hezbollah ಹೋರಾಟಗಾರರು ಹಾಗೂ ನಾಗರಿಕರು ಸೇರಿ 1400 ಲೆಬನಾನ್ ಪ್ರಜೆಗಳು ಸಾವಿಗೀಡಾಗಿದ್ದಾರೆ. ಸುಮಾರು 12 ಲಕ್ಷ ಮಂದಿ ನಿರಾಶ್ರಿತರಾಗಿದ್ದಾರೆ ಎನ್ನಲಾಗಿದ್ದು, ಹೀಗೆ ಸಂಘರ್ಷ ಮುಂದುವರೆದರೆ ಮೂರನೇ ಮಹಾಯುದ್ಧಕ್ಕೆ ಮುನ್ನಡಿಯಾಗುತ್ತಾ ಅನ್ನೋದನ್ನ ಕಾದು ನೋಡಬೇಕಿದೆ. ಇದಾಗಿತ್ತು ಇವತ್ತಿನ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಇಂಟ್ರೆಸ್ಟಿಂಗ್ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡಿ. ಧನ್ಯವಾದಗಳು.